ಹಾಯ್ ಫ್ರೆಂಡ್ಸ್, ಇದು ನಮ್ಮ ಮೊದಲನೇ ವಿಡಿಯೋ. ಈ ವಿಡಿಯೋ ಹೆಸರೇ masala chat. ಏನಂತ ನಾವು ದಿನ ಏನೇನು ವೆರೈಟಿ ಮಾಡ್ತೀವೋ ಅದನ್ನು ಯೂಟ್ಯೂಬ್ಗೆ ಹಾಕ್ತಿರ್ತೀವಿ, ನೋಡ್ತಾ ಇರಿ. ನಮ್ಮಮ್ಮ ಇವತ್ತು ಫ್ರೈಡ್ ರೈಸ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಏನೇನು ತಗೋತಾರೆ ನೋಡೋಣ ಬನ್ನಿ.
ಅಮ್ಮ ಏನೇನು?
ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಹುಳ್ಳಿಕಾಯಿ, carrot, capsicum capsicum soya sauce, ಎಣ್ಣೆ. ಈಗ ನೋಡೋಣ ಬನ್ನಿ. ಫಸ್ಟ್ ಎಣ್ಣೆ ಹುಯ್ಕೊಳ್ಳಿ ಬಾಣಲಿ ಒಳಗೆ. ನೀವು ಬೇಕಾದ್ರೆ ಅನ್ನನ ಬೆಳಗ್ಗೆನೇ ಬಿಸಿ ಬಿಸಿ ಮಾಡ್ಕೊಂಡು ಮಾಡ್ಕೊಬೋದು. ಫಸ್ಟು ಕರ್ಬೇವು ಎತ್ಕೊತಿದ್ದಾರೆ. ಕರ್ಬೇವು ಹಾಕಿದ್ರು ಕರ್ಬೇವು ಹಾಕಿದ್ರು ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಇದು ಸೌಟ್ ತೊಗೊಂಡು ಹಿಂಗೆ ಮಾಡ್ತಿದ್ದಾರೆ. ಈ ಥರ ಮಾಡ್ಕೊಳ್ಳಿ. ಆಮೇಲೆ ಈರುಳ್ಳಿ ಹಾಕಿ. ಈರುಳ್ಳಿ ಕೆಂಪಾಗೋ ತನಕ ನೀವು ಬೇಯಿಸ್ಕೊತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಕೆಂಪಾಗಿದೆ. ಈಗ ಕ್ಯಾರೆಟ್ ಹಾಕ್ತಿದ್ದಾರೆ. ಆಮೇಲೆ ಹುರುಳಿಕಾಯಿ ಹಾಕ್ಕೊಳ್ಳಿ. ಆಮೇಲೆ ಇದು ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಆಮೇಲೆ ಮಿಕ್ಕಿ ಸ್ವಲ್ಪ ಮಿಕ್ಕಿರೋದನ್ನ ಹಂಗೆ ಹಾಕ್ಬಿಡಿ. ತರಕಾರಿ ಬೇಯೋಕ್ಕೆ ಉಪ್ಪು ಹಾಕ್ಕೊಳ್ಳಿ, ಬೇಗ ತರಕಾರಿ ಬೇಯುತ್ತೆ. ನೆಕ್ಸ್ಟು ಖಾರದ ಪುಡಿ ಹಾಕ್ಕೊತಿದ್ದಾವೆ. ಮತ್ತು ಎಲ್ಲ ಚಾಟ್ ಮಸಾಲೆನೂ ಹಾಕ್ಕೊಳ್ಳಿ, ಗರಂ ಮಸಾಲ. ಆಮೇಲೆ ಮಿಕ್ಸ್ ಮಾಡಿ ಎಲ್ಲ ಫ್ರೈ ಆಗಿದೆ. ಈಗ ಲಾಸ್ಟಲ್ಲಿ ಟೊಮೆಟೊ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಬಾಡಿಸಿ. ತರಕಾರಿ ಈಗ ಎಲ್ಲ ಚೆನ್ನಾಗಿ ಬೇಯ್ದಿದೆ. ಈಗ ನೆಕ್ಸ್ಟ್ ಅನ್ನ ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು. ಬಿಸಿ ಬಿಸಿ ಅನ್ನ ಆದರೂ ಹಾಕೋಬೋದು, ಇದು ನಿನ್ನೆ ರಾತ್ರಿದು ಹಾಕೋಬೋದು ನೀವು. ಅನ್ನನ ಉರಿ ಉರಿಯಾಗಿ ಮಾಡ್ಕೋಬೇಕು. ಆಮೇಲೆ ಆಮೇಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ತಿಂದು ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಸೋಯಾ ಸಾಸ್ ಹಾಕ್ಕೊಳ್ಳಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಯಾವ ಫ್ರೈಡ್ ರೈಸ್ ಪೌಡ್ರು ಬೇಡ, ಏನು ಬೇಡ. ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ.